ನಮಸ್ತೆ, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ನಾನೊಂದು ಕಡೆಗೆ ಹೋಗ್ತಾ ಇದ್ದೇನೆ. ದೂರ ಏನಿಲ್ಲ, ಇಲ್ಲಿ ನಡೆದುಕೊಂಡು ಹೋಗ್ಬೋದು, ಒಂದು ಹತ್ತು ನಿಮಿಷ ದಾರಿ ಅಷ್ಟೇ. ಹಾಗೆ ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೇನೆ. ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗ್ತದಿಲ್ಲ ಗೊತ್ತಿಲ್ಲ. ನೋಡಿ, ನಾನೊಂದು ಛತ್ರಿ ಇಟ್ಕೊಂಡಿದ್ದೇನೆ, ನೋಡ್ಬೋದು. ಇದು ಡಬ್ಬ ಛತ್ರಿ. ಇದು ಯಾಕೆ ಗೊತ್ತುಂಟ, ಮಳೆ ಬಂದರೆ ನನ್ನ ಮೊಬೈಲನ್ನು ಇದರೊಳಗೆ ಇಡಲಿಕ್ಕೆ. ಹಾಗೆ ಆ ಥರ ಒಂದು ಐಡಿಯಾ ಮಾಡಿಕೊಂಡದ್ದು ನಾನು. ಅಲ್ಲಿ ವೀಡಿಯೋ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು, ಆದರೆ ಸಹ ನಾನು ನಿಮಗೋಸ್ಕರ ಅಲ್ಲಿ ಒಂದು ವೀಡಿಯೋ ಮಾಡುವ ಅಂತ ಇದ್ದೇನೆ ಆಯಿತಾ. ಯಾಕೆಂದರೆ ಅದೊಂಥರ ಅಷ್ಟು ಚಂದ ಪ್ಲೇಸ್, ಅದನ್ನು ಯಾರು ಸಹ ಮಿಸ್ ಮಾಡಬಾರ್ದು. ಬನ್ನಿ ಹೋಗುವ. ನನಗೆ ಚಪ್ಪಲ್ ಹಾಕ್ಕೊಂಡು ನಡಿಲಿಕ್ಕೆ ಆಗ್ತಾ ಇಲ್ಲ. ನಿಮಗೆ ಇಲ್ಲಿ ಕಾಣ್ಬೋದು ನೋಡಿ ಅಂತೆ, ಇಲ್ಲಿ ಒಂದು ಗಾಯ ಆಗಿದೆ, ಕಾಣಿಸ್ತಾ ಉಂಟಾ? ಅದೆಂತ ಆದದ್ದು ಗೊತ್ತುಂಟ? ಮೊನ್ನೆ ನಾನು ಹೀರೆಕಾಯ್ದು ವೀಡಿಯೋ ಮಾಡ್ತಾ ಇದ್ದೆ ಅಲ್ವಾ, ಆಗ ಅದು ನಾನು ನೋಡಲಿಲ್ಲ, ಒಂದು ಕಬ್ಬಿಣದ ಸರಳು ನನಗೆ ತಾಗಿದೆ ಆಯಿತಾ. ಹಾಗೆ ಚಪ್ಪಲ್ ಹಾಕಿ ನಡೀಲಿಕ್ಕೆ ತುಂಬ ಕಷ್ಟ ಆಗ್ತಾ ಉಂಟು. ನೋಡಿ, ನಾನು ಹೋಗ್ತಾ ಇದ್ದೇನೆ. ನೋಡಿ ಅಂತೆ ನಾನು ಎಲ್ಲಿಗೆ ಬಂದಿದ್ದೇನೆ ಅಂತ. ಇಲ್ಲಿಗ ತುಂಬ ಮೋಡ ಆಗಿದೆ ಆಯಿತಾ ನೋಡಿ, ಫುಲ್ಲು. ಈಗ ಯಾವಾಗ ಮಳೆ ಬೀಳ್ತದೆ ಅಂತ ಗೊತ್ತಿಲ್ಲ. ನಾನು ನೋಡಿ, ಇದು ನನ್ನ ಬೆಕ್ಕಿದ್ದು ಫುಡ್ಡಿದ್ದು ಕವರ್ ತಗೊಂಡು ಬಂದಿದ್ದೇನೆ. ಇಲ್ಲಿ ಎಂತಕ್ಕೆ ಬಂದದಂದರೆ ತೋರಿಸ್ತೇನೆ. ಇಲ್ಲಿ ನಿಮಗೆ ನೋಡ್ಬೋದು, ಇದರ ಪರಿಚಯ ಉಂಟಾ? ಇದನ್ನು ಹೆಕ್ಕಲಿಕ್ಕೆ ಅಂತ ಬಂದಿದ್ದೇನೆ ಆಯಿತಾ. ನಾವೀಗ ಹೆಕ್ಕುವ, ಹೇಗೆ ಹೆಕ್ಕುದಂತ ನಿಮಗೆ ಸಹ ತೋರಿಸ್ತೇನೆ. ನೋಡಿ, ಈ ಥರ ಗದ್ದೆ ಇರ್ತದೆ, ಇದರಲ್ಲಿ ನಾವು ಹೆಕ್ಕಬೇಕಾಯ್ತಾ. ಜಾಸ್ತಿ ಇರುವುದಿಲ್ಲ ಆಯಿತಾ, ಒಂದೆರಡು ಒಂದೆರಡು ಸಿಗ್ತದೆ. ಅದು ಕಾಲಿಗೆ ಸಹ ಸಿಗ್ತದೆ, ಹೀಗೆ ನೋಡಲಿಕ್ಕೆ ಸಹ ಸಿಗ್ತದೆ. ಎಲ್ಲಿಯಾದರೂ ಕಾಣಿಸ್ತಾ ಉಂಟಾ ನೋಡ್ತಾ ಇದ್ದೇನೆ. ನೋಡಿ ಅಂತ ಇಲ್ಲಿ ಒಂದು ಕಾಣಿಸ್ತಾ ಉಂಟಾ ನಿಮಗೆ? ನೋಡಿ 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 ನೋಡಿ, ಹೀಗಿರ್ತದೆ ನೋಡಿ, ಎಷ್ಟು ದೊಡ್ಡದು. ಇಲ್ಲಿ ಎಷ್ಟು ಚಂದ ಉಂಟಲ್ಲ ನೋಡಿ ಅಂತೆ ಒಮ್ಮೆ. ಈ ಪ್ಲೇಸ್ ಎಲ್ಲ ನೋಡಿ ಎಷ್ಟು ಚಂದ ಹೂವು ಅರಳಿದೆ ನೋಡಿ ಅಂತೆ. ನಾನು ಮಾತಾಡೋದಿಲ್ಲ, ಇದೆಲ್ಲ ತೋರಿಸ್ತಾ ಹೋಗ್ತಾ ಇರ್ತೇನೆ ನೋಡಿ. ನೋಡಿ ಅಂತ ಎಷ್ಟು ಚಂದ.
ನಾನು ಹೋಗಿ ಬಂದೆ ಆಯಿತಾ. ನನಗೆ ಅಲ್ಲಿ ಜಾಸ್ತಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅಂದರೆ ಕೆಳಗೆಲ್ಲ ಗದ್ದೆಯಲ್ಲಿ ನೀರಿತ್ತಲ್ವ, ಹಾಗೆ ಒಬ್ಬರು ಅಲ್ಲಿ ಬಂದಿದ್ದರು, ಅವ್ರ ಹತ್ರ ಸ್ವಲ್ಪ ಅವರು ಸ್ವಲ್ಪ ಕ್ಯಾಮರಾ ಹಿಡಿದರು. ನನಗೀಗ ಎಷ್ಟು ಸಿಕ್ಕಿದೆ ಅಂತಂದು ನೋಡಿ, ನಾನು ಬೇಗ ಬಂದೆ, ಅಂದರೆ ಮಗಳು ಸ್ಕೂಲಿಂದ ಬರುವ ಟೈಮ್ ಆಗಿತ್ತಲ್ಲ, ಹಾಗೆ ನಾನು ಬೇಗ ಬಂದೆ. ತೋರಿಸ್ತೀನಿ ನೋಡಿ. ನೋಡಿ, ನನಗೆ ಎಷ್ಟು ಸಿಕ್ಕಿದೆ, ನನಗೆ ಸಾಕು, ನಾನೊಬ್ಬಳೇ ತಿನ್ನೋದು. ಇವತ್ತಿದು ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ನಾನು ಕವರಿದು ಸೌಂಡ್ ಮಾಡ್ತಾ ಇದ್ದೇನಲ್ಲ, ಇಲ್ಲಿ ನೋಡಿ ಅಂತೆ ಒಂದು ಜನ ನೋಡೋದು ನೋಡಿ ಅಂತೆ. ರೋಣಿ, ಇದು ನಿಂದ? ಅದು ನಿಂದ? ಓಹೋ, ನನಗೆ ಇಷ್ಟೇ ಸಿಕ್ಕಿದೆ ಆಯಿತಾ. ಎಷ್ಟು ದೊಡ್ಡ ದೊಡ್ಡ ಉಂಟಲ್ಲ ಮಾತ್ರ. ಹಾಗೆ ಇದನ್ನು ಇವತ್ತೇನು ಪಲ್ಯ ಮಾಡುವಾಗಿಲ್ಲ, ಇದನ್ನು ನೀರಲ್ಲಿ ಹಾಕಿಡಬೇಕು. ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಹಾಗೆ ದಿವಸಕ್ಕೊಮ್ಮೆ ನೀರು ಚೇಂಜ್ ಮಾಡ್ತಾ ಇರಬೇಕು. ಅಂದರೆ ಅದು ಸ್ವಲ್ಪ ಕೆಸರಲ್ಲೆಲ್ಲ ಇರ್ತದೆ ಅಲ್ವ, ಅದು ಕ್ಲೀನ್ ಆಗಬೇಕು ಹಾಗೆ. ಮತ್ತು ಮತ್ತೇನೆಂದರೆ ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ನೀವು ತುಳುವಿನಲ್ಲಿ ವಿಡಿಯೋ ಮಾಡಿ ಅಕ್ಕ ಅಂತ. ನನಗೆ ತುಳುವಲ್ಲಿ ಮಾಡಬೇಕು, ತುಳು ವಿಡಿಯೋ ಮಾಡೋದು ನನಗೆ ಇಷ್ಟನೇ. ಆದರೆ ಎಂತ ಗೊತ್ತುಂಟ, ನನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಾರೆ ಕನ್ನಡದವರು. ಮತ್ತೆಂತಂದರೆ ಒಂದು ನಮ್ಮ ಕಡೆ ಒಂದು ಗಾದೆ ಉಂಟು, ಹಿತ್ತಲ ಗಿಡ ಮದ್ದಲ್ಲ ಅಂತ. ಈಗ ನಾವು ತುಳುವಿನಲ್ಲಿ ಎಲ್ಲ ಗದ್ದೆದ್ದು ಅದು ನಾನೀಗ ಒಂದು ಚಿಪ್ಪು ತಗೊಂಡು ಬಂದೆಲ್ಲ, ಅದಕ್ಕೆ ನಮ್ಮ ತುಳುವಿನಲ್ಲಿ ನರ್ತೆ ಅಂತ ಹೇಳ್ತಾರೆ ಆಯಿತಾ. ಕನ್ನಡದಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ, ಒಂಥರ ಶಂಖದ ಥರ ಇರುತ್ತೆ ಅಲ್ವಾ ಹಾಗೆ.
ಅಂದರೆ ನಾನು ಎಂತ ಹೇಳ್ತಾ ಇದ್ದೆ ಅಂದರೆ, ಹಿತ್ತಲ ಗಿಡ ಮದ್ದಲ್ಲ ಅಂತ ಯಾಕೆ ಹೇಳಿದೆ ಅಂದರೆ, ಇದೆಲ್ಲ ನಮ್ಮೂರವರಿಗೆಲ್ಲ ಗೊತ್ತಿರ್ತದೆ ಅಲ್ವಾ. ಹಾಗೆ ಎಂಥ ವಿಶೇಷ ಇದ್ರು ಆ ಮಲ್ಲಿಗೆದ್ದು ಹಾಗೆ, ಇದೇನು ಅಷ್ಟೊಂದು ವಿಶೇಷ ನಮ್ಗೆ ಗೊತ್ತುಂಟು, ಆ ಥರ ಎಲ್ಲ ಇರ್ತಾರೆ. ಆದರೆ ಎಲ್ಲರೂ ಹಾಗಿರೋದಿಲ್ಲ, ನನಗೆಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ಎಂತ ಇದ್ದರೂ ಸಹ ತುಂಬ ಸಪೋರ್ಟ್ ಮಾಡೋರಿದ್ದಾರೆ. ಆದರೆ ನನಗೆ ಕನ್ನಡದಲ್ಲಿ ಯಾಕೆ ಇಷ್ಟ ಅಂದರೆ, ಈಗ ನಾನು ಎಲ್ಲಿಯಾದರೂ ಈ ಕಡೆ ಎಲ್ಲ ಲೋಕಲೆಲ್ಲ ಹೋಗ್ತೇನೆ ಬರ್ತೇನಲ್ಲ, ಇನ್ನು ಮುಂದೆ ಅದೆಲ್ಲ ವೀಡಿಯೋ ಬರ್ತಾ ಇರ್ತದೆ ಅಲ್ಲ, ಆಗ ಊರವರಿಗೆಲ್ಲ ಅದು ಗೊತ್ತಿರ್ತದೆ, ಅದರಲ್ಲಿ ಏನು ವಿಶೇಷ ಅಂತ ಇರುವುದಿಲ್ಲ. ಮ ಬೇರೆ ಊರಿನವರೆಲ್ಲ ನೋಡ್ತಾರೆ ಅಲ್ವಾ. ಈಗ ಈಗ ಬೆಳಗಾವಿಯಿಂದ ಆಗ್ಬೋದು, ಆ ಥರ ಬಿಜಾಪುರ ಆ ಕಡೆಯಿಂದೆಲ್ಲ ನೋಡುವವರಿಗೆ ಈ ಕಡೆದೆಲ್ಲ ಒಂದು ಪರಿಚಯ ಮಾಡಿದಾಗೆ ಆಗ್ತದೆ ನಮ್ಮ ಊರಿದ್ದು. ಹಾಗೆ ಕನ್ನಡ ಇನ್ನು ನಾನು ತುಳು ಚಾನಲ್ ಮಾಡಬೇಕಾದ್ರೆ ಇದರಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು ಈಗ ನನಗೆ ಇದರಲ್ಲೇ ಈಗ ಸಬ್ಸ್ಕ್ರೈಬರ್ ಇಲ್ಲ, ನಿಮ್ಗೆ ಗೊತ್ತುಂಟು. ಆದರೆ ಸಹ ಕಾಯಬೇಕಲ್ವ, ನಮಗೆ ಅಷ್ಟು ತಾಳ್ಮೆ ಸಹ ಇರಬೇಕು. ನೆಕ್ಸ್ಟ್ ಇದರಲ್ಲಿ ಒಂದು ತೌಸಂಡ್ ಆದರೂ ಸಬ್ಸ್ಕ್ರೈಬರ್ ಆಗಬೇಕು, ನಂತರ ಬೇಕಿದ್ದರೆ ತುಳು ಚಾನಲ್ ಸ್ಟಾರ್ಟ್ ಮಾಡುವ ಅಂತ. ನಾನು ಕನ್ನಡವನ್ನು ಕನ್ನಡ ಚಾನಲನ್ನು ನಾನು ಯಾವತ್ತೂ ಸ್ಟಾಪ್ ಮಾಡೋದಿಲ್ಲ, ಯಾಕೆಂದರೆ ನನಗೆ ಕನ್ನಡದವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಪಾಪ ಏನೋ ಮೆಸೇಜ್ ಮಾಡ್ತಾರೆ, ಕಮೆಂಟ್ ಹಾಗೆ ತುಂಬ ಶೇರ್ ಮಾಡ್ತಾರೆ ವೀಡಿಯೋ ಎಲ್ಲ, ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಕನ್ನಡ ಚಾನಲ್ ಕೆಲವರೆಲ್ಲ ಹೇಳ್ತಾರೆ, ನಿಮ್ದು ಎಂತ ಮಾರ್ರೆ ಕನ್ನಡ ಅಂದರೆ ನಮ್ಮ ಕಡೆಯವರು, ನೀವು ತುಳುವಿನಲ್ಲೇ ವೀಡಿಯೋ ಮಾಡಿ ಎಂತ ಕನ್ನಡ ಮಾಡೋದು ನೀವು, ನಿಮ್ಮದು ನಮ್ಮ ಕನ್ನಡಕ್ಕೆ ನಮ್ಮ ಕಡೆಯವರು ತಮಾಷೆ ಮಾಡ್ತಾರೆ ಅಲ್ಲ. ನಾನು ಸ್ಕೂಲ್ ಬಿಟ್ಟು ತುಂಬ ಟೈಮ್ ಆಗಿರ್ತದೆ, ಇಲ್ಲೆಲ್ಲ ತುಳುವೇ ಮಾತಾಡೋದಲ್ವ, ಮಾತಾಡಿ ಮಾತಾಡಿ ಕನ್ನಡ ಸ್ವಲ್ಪ ಮಾತಾಡುವಾಗ ಕಷ್ಟ ಆಗ್ತದೆ ನಮಗೆ ಸಹ. ತುಳುವಿನಲ್ಲೆಲ್ಲ ಎಂತ ಸಹ ಓಪನ್ ಆಗಿ ನಮಗೆ ಮಾತಾಡಲಿಕ್ಕೆ ಆಗ್ತದೆ. ಕನ್ನಡದಲ್ಲಿ ಅಂದರೆ ಅದು ಅಷ್ಟಾಗಿ ನಮಗೆ ಬರೋದಿಲ್ಲ ಅಂತಲ್ಲ, ನಮ್ಮ ಕನ್ನಡ ಹೀಗೆಯೇ, ಮಂಗಳೂರು ಕನ್ನಡ ಬೇರೆ ಇದರಲ್ಲಿ ಚೇಂಜ್ ಇರುವುದಿಲ್ಲ. ಆದರೆ ಸಹ ನಂದು ಸ್ವಲ್ಪ ಬೇರೆ ಕಾಣಬೇಕು ಆ ಥರ. ಅಲ್ಲ ಕೆಲವರು ಪಾಪ ಹೇಳ್ತಾರೆ, ಇಲ್ಲ ನಿಮ್ಮದು ಚಂದ ಕನ್ನಡ ಕೇಳಲಿಕ್ಕೆ ಖುಷಿ ಆಗ್ತದೆ, ನೀವು ಈ ಥರವೇ ಮಾತಾಡಿ ಅಂತ ಸಹ ಹೇಳ್ತಾರೆ. ಹಾಗೆಯೇ ಕೆಲವೊಮ್ಮೆ ನಾನು ಮೊಬೈಲ್ ಸಹ ಹೇಗೆ ಹೇಗೆ ಹಿಡಿತೇನೆ, ಪಾಪ ಅದಕ್ಕೂ ಸಹ ನೀವು ಮೊಬೈಲ್ ಸರಿ ಹಿಡೀರಕ್ಕ ಆ ಥರ ಎಲ್ಲ ಹೇಳ್ತಾರೆ. ನನಗೆ ಯಾರೋ ಒಂದು ಬ್ಯಾಡ್ ಕಮೆಂಟು ಮಾಡ್ತಾಯಿಲ್ಲ, ಅದೊಂದು ತುಂಬ ಖುಷಿ ಇದೆ ನನಗೆ. ನನ್ನ ಹಾಗೆ ನನ್ನ ಕೃಷಿಗೆ, ನನ್ನ ಚಾನಲ್ಗೆ ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನಿಂದ ಆದಷ್ಟು ನೋಡಿ, ನನಗೆ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಕೆಳಗಡೆ ಎಲ್ಲ ನೀರು ಕೆಸರು, ಮೊಬೈಲ್ ಬಿದ್ದರೆ ಹೋಯಿತು, ಮಳೆ ಸಹ ಬರುವ ಎಲ್ಲ ಲಕ್ಷಣ ಇತ್ತು. ಆದರೆ ಮಳೆ ಮತ್ತು ನಾನು ಸ್ವಲ್ಪ ಫ್ರೆಂಡ್ ಅಲ್ವ, ಹಾಗೆ ಬರಲಿಲ್ಲ. ಹಾಗೆ ನಿಮಗೆ ಸಹ ಒಂದು ವೀಡಿಯೋ ಆಗಬೇಕಲ್ವ, ನೋಡಬೇಕು ನೀವು ಸಹ ಅದನ್ನೆಲ್ಲ. ಎಂತ ಸಹ ಹಾಗೆ ಈಗ ಹೋಗಿ ಏನೋ ಒಂದು ಸ್ಪೆಷಲ್ ಹೋಗ್ತೇನೆ ಅಂತ ಹೇಳುವಾಗ ಒಮ್ಮೆಲೆ ವೀಡಿಯೋ ಮಾಡುವ ಅಂತ ಅನಿಸ್ತದೆ ನನಗೆ. ಅಂದರೆ ನಿಮಗೆ ಸಹ ಇದನ್ನೆಲ್ಲ ನೋಡುವ ಆಸೆ ಇರ್ತದಲ್ಲ ಕೆಲವರಿಗೆಲ್ಲ, ಹಾಗೆ ಅನಿಸ್ತದೆ ನಾನು ಮಾಡೋದು. ಇದು ನಾನು ವೀಡಿಯೋಕ್ಕೋಸ್ಕರ ಓದೋದಲ್ಲ, ನನಗಿದು ತುಂಬ ಇಷ್ಟ ಈ ಥರ ಎಲ್ಲ ಹೋಗಿ. ಅಂದರೆ ನಮ್ಮ ಹಳ್ಳಿಗಳಲ್ಲಿ ಅದು ಮಳೆಗಾಲಕ್ಕೆ ಮಾತ್ರ ಸಿಗುವಂಥದ್ದಲ್ವ, ಅದೊಂದು ನಾಲ್ಕೇ ಆಗಲಿ ಅದೊಂದು ಖುಷಿ ಇರ್ತದೆ ನಮಗೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.